ಇನ್ನು ಕೊಡಗಿನಲ್ಲಿ ಧಾರಾಕಾರ ಮಳೆ ಮುಂದುವರೆದಿದೆ. ಭಾಗಮಂಡಲ ತ್ರಿವೇಣಿ ಸಂಗಮ ಜಲಾವೃತವಾಗ್ಬಿಡುತ್ತೆ. ಕೊಡಗಿನಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಸೊ ಹಾಗಾಗಿ ಇಲ್ಲಿನ ಭಾಗಮಂಡಲ ತ್ರಿವೇಣಿ ಸಂಗಮ ಸಂಪೂರ್ಣವಾಗಿ ನೀರಿನಿಂದ ಆವೃತವಾಗಿದೆ. ಸಂಗಮದಲ್ಲಿ ಪಿಂಡ ಪ್ರದಾನಕ್ಕೆ ಭಕ್ತರು ಪರದಾಡ್ತಾ ಇದ್ದಾರೆ. ಸಂಗಮದ ಬಳಿಯ ಉದ್ಯಾನವನ ಜಲಾವೃತವಾಗ್ಬಿಟ್ಟಿದೆ. ಉದ್ಯಾನದ ಮೆಟ್ಟಲ ಬಳಿ ಕೂತ್ಕೊಂಡು ಪಿಂಡ ಪ್ರದಾನ ಮಾಡ್ತಾ ಇದ್ದಾರೆ. ಸೊ ಮಳೆಯಿಂದಾಗಿ ಉಂಟಾಗಿರುವಂತಹ ಸಮಸ್ಯೆಗಳು ಒಂದೊಂದಲ್ಲ. ಸಂಗಮದಲ್ಲಿ ಈಗ ಪಿಂಡ ಪ್ರದಾನ ಕಾರ್ಯಗಳನ್ನ ಏನು ನಡೆಯುತ್ತಲ್ಲ, ಯೂಶುವಲ್ ಆಗಿ ಬೇರೆ ಸ ಟೈಮ್ಗಳಲ್ಲೂ ಕೂಡ ಜನ ತಮ್ಮ ಮೃತಪಟ್ಟಿರುವಂಥವರ ಪಿಂಡ ಪ್ರದಾನ ಮಾಡುವಂಥದ್ದು ಇದೆಲ್ಲವೂ ಕೂಡ ಅಲ್ಲಿ ಕೆಲಸಗಳು ನಡೆಯುತ್ತೆ, ಕಾರ್ಯಗಳೆಲ್ಲವೂ ಕೂಡ ಆಗ್ತಾ ಇರ್ತವೆ. ಆದರೆ ಈಗ ಸಮಸ್ಯೆ ಏನಂತ ಹೇಳಿದ್ರೆ ಮಳೆ ಜಾಸ್ತಿ ಆಗಿರೋದ್ರಿಂದ ನೀರು ಕಂಪ್ಲೀಟಾಗಿ ಆವರಿಸ್ಕೊಬಿಟ್ಟಿದೆ, ಮುಳುಗೋಗ್ಬಿಟ್ಟಿದೆ. ಹಾಗಾಗಿ ನೀರಿಗೆ ಅಲ್ಲಿ ಇಳಿದಂತೂ ಕೊಡೋಕ್ಕಾಗಲ್ಲ. ಬಟ್ ಸಂಪ್ರದಾಯ ಬಿಡೋ ಹಾಗಿಲ್ಲ, ಕಾರ್ಯಗಳನ್ನು ಮಾಡಲೇಬೇಕು. ಸತ್ತವರಿಗೆ ಪಿಂಡ ಇಡುವಂಥ ಒಂದು ಕೆಲಸ ಅದಾಗಲೇಬೇಕು. ಸೊ ಹಾಗಾಗಿ ಜನ ಕೂಡ ಅಲ್ಲೇ ಮೆಟ್ಲುಗಳ ಮೇಲೆ ಕೂತ್ಕೊಂಡು ಸ್ವಲ್ಪ ಮೊಳಕಾಲದ ನೀರಿನ ತನಕ ಹೋಗಿ ಅಲ್ಲೇ ಪಿಂಡ ಪ್ರದಾನ ಮಾಡಿ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಸ್ಥಳದಿಂದ ನಾವು ಪ್ರತಿನಿಧಿ ಗೋಪಾಲ್ ಸ್ವಾಮಯ್ಯ ಡೀಟೇಲ್ಸ್ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಕೊಡಗು ಜಿಲ್ಲೆಯಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ಧಾರಾಕಾರ ಮಳೆ ಆಗ್ತಾ ಇದೆ. ಹಾಗಾಗಿ ಸಹಜವಾಗಿ ಮಳೆ ಅವಾಂತರಗಳು ಕೂಡ ಮುಂದುವರೆದಿದೆ. ಕೆಲವೊಂದು ಕಡೆ ಇನ್ನು ಭಾಗಮಂಡಲ ತ್ರಿವೇಣಿ ಸಂಗಮದಲ್ಲಿ ನೋಡೋದಾದರೆ ಇದು ಭಾಗಮಂಡಲದ ಪ್ರಸಿದ್ಧ ಭಗಂಡೇಶ್ವರ ದೇವಾಲಯ. ಈ ದೇವಾಲಯದ ಎದುರಿನಲ್ಲಿ ತ್ರಿವೇಣಿ ಸಂಗಮ ಇದೆ. ಈ ತ್ರಿವೇಣಿ ಸಂಗಮದಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನಗಳ ಕಾಲವೂ ಕೂಡ ಇಲ್ಲಿ ಪಿಂಡ ಪ್ರದಾನ ಮಾಡಲಾಗುತ್ತೆ. ಯಾವುದೇ ಒಂದು ಮನೆಯಲ್ಲಿ ಯಾವುದಾದ್ರೂ ಸಾವು ಸಂಭವಿಸಿದರೆ ಆ ಸಾವು ಸಂಭವಿಸಿದ ನಲವತ್ತ ಎಂಟು ದಿನಗಳ ಒಳಗಾಗಿ ಈ ಪುಣ್ಯಕ್ಷೇತ್ರಕ್ಕೆ ಬಂದು ತ್ರಿವೇಣಿ ಸಂಗಮದಲ್ಲಿ ಒಂದು ಪಿಂಡ ಪ್ರದಾನ ಮಾಡುವಂತಹ ಸಂಪ್ರದಾಯ ಇದೆ. ಅದು ವಾಸ್ತವವಾಗಿ ಪ್ರತಿ ವರ್ಷ ಇಲ್ಲಿ ಏನೊಂದು ನದಿ ಕಾಣುತ್ತೆ ಅಥವಾ ಇಲ್ಲೇನು ಪ್ರವಾಹ ಬಂದಿದೆ, ಈ ಪ್ರವಾಹ ಆ ಕಡೆ ಏನು ಬಿಲ್ಡಿಂಗ್ಗಳು ಕಾಣ್ತಾ ಇದೆ ಅಲ್ಲಿ ಪಿಂಡ ಪ್ರದಾನ ಆಗುತ್ತೆ. ಅಂದರೆ ಅಲ್ಲಿ ಧಾರ್ಮಿಕ ಕಾರ್ಯಗಳನ್ನು ಅಲ್ಲಿ ಮಾಡಲಾಗುತ್ತೆ. ಈ ಹೊಳೆಯ ಮಧ್ಯದಲ್ಲಿ ಬಂದು ಮುಳುಗಿ ಒಂದು ಪಿಂಡ ಪ್ರದಾನವನ್ನು ಮಾಡಿ ಭಕ್ತರು ತೆರಳುತ್ತಾರೆ. ಆದರೆ ಈ ಬಾರಿ ಮಳೆ ಬಂದು ಸಾಕಷ್ಟು ಪ್ರವಾಹ ಬಂದಿರೋದ್ರಿಂದ ಈಗ ಈ ಕಡೆ ಅಂದರೆ ಈ ಉದ್ಯಾನವನದ ಮುಖ್ಯ ದ್ವಾರ ಅಥವಾ ಫ್ಲೈಓವರ್ ಕೆಳಗೆ ಏನಿದೆ ಇಲ್ಲೇ ಈ ಪಿಂಡ ಪ್ರದಾನ ಮಾಡ್ತಾ ಇರೋದನ್ನು ನಾವು ನೋಡಬಹುದು. ಈಗಾಗಲೇ ಸಾಕಷ್ಟು ಭಕ್ತರು ಬೆಳಗಿನಿಂದ ಬಂದು ಇಲ್ಲಿ ಪಿಂಡ ಪ್ರದಾನವನ್ನು ಮಾಡಿದ್ದಾರೆ. ಇಲ್ಲಿ ಅರ್ಚಕರು ಕೂಡ ಇಲ್ಲೇ ಬಂದು ಆ ಪಿಂಡ ಪ್ರದಾನಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಬೇಕಾದಂಥ ಧಾರ್ಮಿಕ ಆಚಾರ ವಿಚಾರಗಳನ್ನು ಕೂಡ ಮಾಡಿದ್ದಾರೆ. ಇನ್ನು ಆ ಕಡೆ ನಾವು ನೋಡೋದಾದರೆ ಈಗ ಈಗಾಗಲೇ ಪೊಲೀಸರು ಇಲ್ಲಿ ಯಾರು ಕೂಡ ಭಕ್ತರಾಗಲಿ ಸಾರ್ವಜನಿಕರಾಗಲಿ ಆ ಉದ್ಯಾನವನಕ್ಕೆ ತೆರಳದ ಹಾಗೆ ನಿರ್ಬಂಧವನ್ನು ಹಾಕಿರೋದನ್ನು ಕೂಡ ನಾವು ಕೊಡಗು ಪೊಲೀಸರು ನಾವು ನೋಡ್ಬೋದು. ಇಲ್ಲಿ ರಿಬ್ಬನ್ಗಳನ್ನು ಕಟ್ಟಿ ನಿರ್ಬಂಧವನ್ನು ಹಾಕಿದ್ದಾರೆ. ಇನ್ನು ಇದು ಆ್ಯಕ್ಚುಲಿ ಇಲ್ಲಿ ಕಾಣ್ತಾ ಇರುವಂಥದ್ದೊಂದು ಸುಮಾರು ಒಂದು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆದಂತಹ ಒಂದು ಪಾರ್ಕ್. ಆದರೆ ಈ ಪಾರ್ಕ್ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಅಲ್ಲಿ ಆ ದೂರದಲ್ಲಿ ಏನೋ ಒಂದು ನಮಗೆ ಗ್ರಿಲ್, ಒಂದು ಹಸಿರು ಯೆಲ್ಲೋ ಬಣ್ಣದ ಒಂದು ಗ್ರಿಲ್ ಕಾಣ್ತಾ ಇದೆ. ಅಲ್ಲಿ ಆ ಕಡೆ ಪಿಂಡ ಪ್ರದಾನ ಆಗುತ್ತೆ. ಆ ಕಡೆಯಿಂದನೇ ನದಿಗೆ ಇಳಿದು ಅಲ್ಲಿ ಪುಣ್ಯ ಸ್ನಾನವನ್ನು ನಮ್ಮ ಭಕ್ತರು ಮಾಡ್ತಾರೆ. ಇಲ್ಲೆಲ್ಲ ಜನರು ಕೂತು ಫೋಟೋ ತೆಗೆದುಕೊಳ್ಳುವಂತಹದ್ದು, ಅಂದರೆ ಅಷ್ಟೊಂದು ಆಕರ್ಷಕವಾಗಿ ನಿರ್ಮಾಣವಾದಂತಹ ಪಾರ್ಕ್ ಇದು. ಆದರೆ ಈ ಎರಡು ಮೂರು ದಿನಗಳ ಸಾಕಷ್ಟು ಮಳೆಯಿಂದಾಗಿ ಈ ಎಲ್ಲ ಪಾರ್ಕ್ಗಳು ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಅಲ್ಲಿ ಪ್ರವಾಸಿಗರು ಅಥವಾ ಭಕ್ತರು ಅಲ್ಲಿ ನಿಂತು ಒಂದು ಈ ನದಿಯ ಸೌಂದರ್ಯವನ್ನು ಒಂದು ವೀಕ್ಷಣೆ ಮಾಡಲಿಕ್ಕೆ ಕೆಲವೊಂದು ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿತ್ತು. ಅದು ಯಾವುದು ಕೂಡ ಕಣ್ಣಿಗೆ ಕಾಣ್ತಾ ಇಲ್ಲ, ಎಲ್ಲವೂ ಕೂಡ ಮುಚ್ಚಿ ಹೋಗಿದೆ. ಇನ್ನು ಆ ಕಡೆ ಪಾರ್ಕಿಂಗ್ ಏರಿಯಾ ಏನಿದೆ, ಆ ಪಾರ್ಕಿಂಗ್ ಏರಿಯಾ ಕೂಡ ಪಾರ್ಕಿಂಗ್ ಅಲ್ಲಿ ಆ ವಾಹನಗಳು ಹೋಗುವ ಸ್ಥಿತಿಯಲ್ಲಿ ಇಲ್ಲ. ಯಾಕಂದರೆ ಅಷ್ಟೊಂದು ಮೂರು ನಾಲ್ಕು ಅಡಿ ನೀರು ನಿಂತಿದೆ. ಈ ಕಡೆಯೂ ಕೂಡ ಈ ಸೇತುವೆ ಕೆಳಗಡೆ ಈ ಫ್ಲೈಓವರ್ ಏನಿದೆ ಎಲ್ಲವೂ ಕೂಡ ಮುಳುಗಡೆ ಆಗಿರೋದನ್ನು ನಾವು ನೋಡ್ಬೋದು. ಆ ಫ್ಲೈಓವರ್ ಕೆಳಗೆ ನಾಪುಕ್ಲುಗೆ ಸಂಪರ್ಕ ರಸ್ತೆ ಇದೆ, ಅದು ಕೂಡ ಇವಾಗ ಸಂಪರ್ಕ ಕಡಿತ ಆಗಿದೆ. ಆದರೆ ಫ್ಲೈಓವರ್ ಇರೋದ್ರಿಂದ ಮೇಲ್ಭಾಗದ ಮೂಲಕ ಜನರ ಓಡಾಟಕ್ಕಂತೂ ಯಾವುದೇ ಸಮಸ್ಯೆ ಆಗಿಲ್ಲ. ಈ ಮುಂಗಾರು ಮಳೆ ಇನ್ನಷ್ಟು ದಿನ ಇದು ಮುಂದುವರಿ ಇದು ಈಗ ಜೂನ್ನಲ್ಲಿ ಇದು ಇದು ಒಂದು ವಿಚಾರ ಏನಿದೆ, ಜೂನ್ನಲ್ಲಿ ಇದು ಎರಡನೇ ಕಳೆದ ಇಪ್ಪತ್ತು ದಿನಗಳ ಅವಧಿಯಲ್ಲಿ ಎರಡನೇ ಬಾರಿ ತ್ರಿವೇಣಿ ಸಂಗಮ ಇಲ್ಲಿ ಜಲಾವೃತ ಆಗಿದೆ. ಸಾಮಾನ್ಯವಾಗಿ ಆಗಸ್ಟ್, ಜೂನ್, ಜುಲೈ, ಆಗಸ್ಟ್ ತಿಂಗಳಲ್ಲಿ ಒಂದೆರಡು ಬಾರಿ ಮುಳುಗಡೆ ಆಗ್ತಿತ್ತು ಬಿಟ್ಟರೆ ಈ ಈ ಥರ ಜೂನ್ವರೆಗೇ ಎರಡು ಬಾರಿ ಮುಳುಗಡೆ ಆಗ್ತಾ ಇದ್ದಿದ್ದು ಬಹಳ ಕಡಿಮೆ. ಆದರೆ ಈ ಬಾರಿ ಮಳೆಯ ರಭಸ ಜೋರಾಗಿರೋದ್ರಿಂದ ಸಹಜವಾಗಿ ಇಲ್ಲಿ ಎರಡನೇ ಬಾರಿಗೆ ಮುಳುಗಡೆ ಆಗಿದೆ. ಇನ್ನೂ ಎರಡು ತಿಂಗಳು ಮಳೆ ಇರೋದ್ರಿಂದ ಸಾಕಷ್ಟು ಇನ್ನೂ ಆತಂಕ ಕೂಡ ಜನರಲ್ಲಿ ಇದೆ. ಇದನ್ನು ಹೇಗೆ ಎದುರಿಸ್ತಾರೆ ಅನ್ನೋದು ಕೂಡ ಅವರಿಗೊಂದು ಕಳವಳ ಇದೆ. ಕ್ಯಾಮರಾಮನ್ ನವೀನ್ ಜೊತೆ ಗೋಪಾಲ್ ಸೋಮಯ್ಯ, ಟಿವಿ ನೈನ್, ಕೊಡಗು.